Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಗೋಂದು ಬಗ್ಗೆ ತುಂಬ ಜನಕ್ಕೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ಆದರೆ ಗೋಂದು ಬಗ್ಗೆ ಗೊತ್ತಿದ್ರೂ ಇದರಲ್ಲಿ ಸಿಗುವಂತಹ ಆರೋಗ್ಯಕಾರಿ ಪ್ರಯೋಜನಗಳು ಕೂಡ ನಿಮಗೆ ಗೊತ್ತಿರೋದಿಲ್ಲ. ಇದರಲ್ಲಿ ಸಿಗುವಂತಹ ಉತ್ತಮವಾದ ಪ್ರಯೋಜನಗಳು ನಿಮಗೆ ಗೊತ್ತಾಗ್ಬಿಟ್ರೆ ಸ್ನೇಹಿತರೆ, ನೀವೇ ಆಶ್ಚರ್ಯ ಪಡ್ತೀರಾ. ಗೋಂದಿಂದ ನಮ್ಮ ಆರೋಗ್ಯಕ್ಕೆ ಅಷ್ಟು ಪ್ರಯೋಜನ ಸಿಗತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ರಿಗೂ ಇದರ ಪ್ರಯೋಜನ ಅಪಾರ ಅಂತಾನೆ ಹೇಳಬಹುದು. ಹಾಗಿದ್ರೆ ಏನು ಪ್ರಯೋಜನ ಸಿಗುತ್ತೆ ಅಂತ ನೋಡ್ಬಿಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಗೋಂದು ಸಾಮಾನ್ಯವಾಗಿ ಗೋಂದನ್ನ ಅಂಟಿನ ಉಂಡೆ ಎಲ್ಲ ಮಾಡ್ತಾರಲ್ಲ, ಅದರಲ್ಲಿ ಬಳಸ್ತಾರೆ ಅಂತ ನಮಗೆ ಗೊತ್ತು. ಆದರೆ ಅಂಟಿನ ಉಂಡೆ ಜೊತೆ ಸೇವಿಸಿದ್ರೆ ನಮಗೆ ಖಂಡಿತ ಪ್ರಯೋಜನ ಸಿಗತ್ತೆ. ಅದನ್ನು ಬಿಟ್ಟು ಇನ್ನೂ ಬೇರೆ ರೀತಿಯನ್ನು ನಾವು ಗೋಂದನ್ನು ಸೇವಿಸ್ಬೋದು. ಗೋಂದಿಂದ ಏನು ಪ್ರಯೋಜನ ಸಿಗತ್ತೆ? ಇದರಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ ಸ್ನೇಹಿತರೆ. ಯಾರಿಗೆ ಮಂಡಿ ನೋವು, ಕೈಕಾಲುಗಳಲ್ಲಿ ನೋವು, ಮೂಳೆಗಳಲ್ಲಿ ನೋವಿರುತ್ತೋ ಅಂಥವರು ಇದನ್ನು ಸೇವಿಸ್ಬಹುದು. ಇದನ್ನು ಸೇವಿಸೋದ್ರಿಂದ ಜಾಯಿಂಟ್ ಪೇನ್ ಏನಿರುತ್ತೋ ಎಲ್ಲವೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಯಥೇಚ್ಛವಾದ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಹೇರಳವಾಗಿ ಇರೋದ್ರಿಂದ ನಿಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೆಯದು. ವಯಸ್ಸಾದವರು, ಬೆಳೆಯೋ ಮಕ್ಕಳು ಎಲ್ರಿಗೂ ತುಂಬಾನೇ ಪ್ರಯೋಜನಕಾರಿ. ಹಾಗೆ ಸಣ್ಣ ಆಗಬೇಕು ಅಂತ ಯೋಚನೆ ಮಾಡ್ತಿರೋರು ಇದನ್ನ ಕೇವಲ ಕೇವಲ 6 ವಾರಗಳು ಸೇವಿಸಿದ್ರೆ ಸಾಕು, ದೇಹದಲ್ಲಿ ಕೆಟ್ಟ ಕೊಬ್ಬು ಕಡಿಮೆ ಆಗತ್ತೆ. ನಿಮ್ಮ ದೇಹಕ್ಕೆ ಒಂದು ಒಳ್ಳೆ ಕೊಬ್ಬು ಶೇಖರಣೆ ಆಗತ್ತೆ, ಕೆಟ್ಟ ಕೊಬ್ಬೆಲ್ಲ ನಿವಾರಣೆ ಆಗತ್ತೆ. ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಡೈಜೆಷನ್ ಚೆನ್ನಾಗಾಗತ್ತೆ, ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬು ಸ್ಟೋರ್ ಆಗೋದಿಲ್ಲ. 6 ವಾರಗಳು ಸತತವಾಗಿ ಸೇವಿಸೋದ್ರಿಂದ ದೇಹದ ಕೆಟ್ಟ ಕೊಬ್ಬನ್ನು ಕರಗಿಸ್ಕೊಂಡು ಸಣ್ಣ ಆಗ್ಬೋದು. ವೆಯ್ಟ್ ಲಾಸ್ ಮಾಡೋರು ಇದನ್ನು ಸೇವಿಸೋದಕ್ಕೆ ಶುರು ಮಾಡಿದ್ರೆ ತುಂಬ ಒಳ್ಳೆ ಪ್ರಯೋಜನಗಳಂತೂ ಸಿಗತ್ತೆ ಸ್ನೇಹಿತರೆ. ಹಾಗೆ ಈ ಗೋಂದಿಂದ ಯಾರಿಗೆ ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಇರುತ್ತೋ ಅಂಥವರಿಗೂ ತುಂಬಾ ಪ್ರಯೋಜನಕಾರಿ. ಇದನ್ನು ಸೇವಿಸೋದ್ರಿಂದ ಪೀರಿಯಡ್ ಕೂಡ ರೆಗ್ಯುಲರ್ ಆಗುತ್ತೆ. ಜೊತೆಗೆ ಇದು ನಮ್ಮ ತ್ವಚೆಯ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ನಮ್ಮ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಪಿಗ್ಮೆಂಟೇಷನ್ ಆಗಿದ್ದರೆ, ಸ್ಕಿನ್ನಲ್ಲಿ ಯಾವಾಗಲೂ ಪಿಂಪಲ್ಸ್ ಆಗ್ತಾಯಿದ್ರೆ, ಸ್ಕಿನ್ನು ಡಲ್ ಆಗಿ ಡ್ಯಾಮೇಜಸ್ ಇದ್ದರೆ ಅಂಥವರು ಗೋಂದನ್ನು ಸೇವಿಸೋದ್ರಿಂದ ಸ್ಕಿನ್ನಲ್ಲಿ ಒಂದು ಒಳ್ಳೆ ಲುಕ್ ಬರುತ್ತೆ, ಒಂದು ಒಳ್ಳೆ ಕಾಂತಿ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ತ್ವಚೆಯ ಆರೋಗ್ಯ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಸ್ಕಿನ್ನಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಜೊತೆಗೆ ಇದು ನಮ್ಮ ದೇಹಕ್ಕೆ ಎನರ್ಜಿಯನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ. ಕೆಲವರು ಯಾವಾಗಲೂ ತುಂಬ ನಿಶಕ್ತಿ ಅಂತಿರ್ತಾರೆ, ಸುಸ್ತು ಅಂತಿರ್ತಾರೆ, ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತಿರ್ತಾರೆ. ಅಂಥವರು ಕೂಡ ಗೋಂದನ್ನು ಸೇವಿಸೋದ್ರಿಂದ ದೇಹಕ್ಕೆ ಎನರ್ಜಿ ಸಿಗುತ್ತೆ. ಹಾಗೆ ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಪ್ರಯೋಜನಕಾರಿ. ಇದು ನಮ್ಮ ದೇಹದ ಕೆಟ್ಟ ಕೊಬ್ಬನ್ನು ಕರಗಿಸೋದ್ರಿಂದ ಹೃದಯದ ಆರೋಗ್ಯ ಕೂಡ ಹೆಚ್ಚಾಗತ್ತೆ. ಜೊತೆಗೆ ಮೆಟಬಾಲಿಕ್ ರೇಟನ್ನು ಇದು ಇಂಪ್ರೂವ್ ಮಾಡುತ್ತೆ, ಡೈಜೆಷನ್ ಚೆನ್ನಾಗಾಗತ್ತೆ. ಜೊತೆಗೆ ನಮ್ಮ ಕಿಡ್ನಿಯ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ವಿಟಮಿನ್ ಡಿಯನ್ನು ಇದರಿಂದ ನಾವು ಪಡ್ಕೊಬಹುದು. ಹಾಗೆ ಇದರ ಸೇವನೆಯಿಂದ ಮಧುಮೇಹಿಗಳಿಗೂ ಕೂಡ ತುಂಬಾ ಒಳ್ಳೆಯದು. ಮಧುಮೇಹಿಗಳು ಇದನ್ನು ಆರಾಮಾಗಿ ಸೇವಿಸ್ಬೋದು. ಇದರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಜೊತೆಗೆ ದೇಹಕ್ಕೆ ಶಕ್ತಿ ಸಿಗುತ್ತೆ. ಮೂಳೆಗಳಲ್ಲಿ, ಕೈಕಾಲುಗಳಲ್ಲಿ ನೋವು ಬರ್ತಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಗೋಂದಲ್ಲಿ ಯಥೇಚ್ಛವಾದ ಪೋಷಕಾಂಶಗಳು ಇರೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಇದನ್ನು ಸೇವಿಸಬಹುದು. ಹೇಗಪ್ಪ ಇದನ್ನು ಸೇವಿಸೋದು ಅಂದರೆ, ಸ್ವಲ್ಪ ತುಪ್ಪವನ್ನು ಹಾಕ್ಬಿಟ್ಟು ತುಪ್ಪದಲ್ಲಿ ಅದನ್ನು ಹುರಿದು ಬಿಡಬೇಕು. ಅಂದರೆ ಈ ರೀತಿ ರೋಸ್ಟ್ ಮಾಡ್ಕೋಬೇಕು. ಆಗ ನೋಡಿ ಈ ರೀತಿ ಅದು ಸ್ವಲ್ಪ ದೊಡ್ಡದಾಗತ್ತೆ. ನಂತರ ಅದನ್ನು ತಣ್ಣಗಾದ್ಮೇಲೆ ನಾವು ಪೌಡರ್ ಮಾಡಿ ಇಟ್ಕೊಳ್ಬೇಕು. ಪೌಡರ್ ಮಾಡಿ ಅದನ್ನು ಹಾಲಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವು ಕುಡಿಬಹುದು. ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕು. ಪ್ರತಿದಿನ ನೀವು ಹಾಲು ಕುಡಿತೀರಲ್ವ, ಅದರೊಳಗಡೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇದ್ರ ಪೌಡರನ್ನು ಮಿಕ್ಸ್ ಮಾಡಿಬಿಟ್ಟು ಕುಡಿದ್ರೆ ನಿಮ್ಮ ದೇಹಕ್ಕೆ ಬೇಕಾದಷ್ಟು ಶಕ್ತಿ, ಚೈತನ್ಯ ಸಿಗುತ್ತೆ. ನಾನಿವಾಗ ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಎಲ್ಲ ಪ್ರಯೋಜನಗಳು ಸಿಗುತ್ತೆ. ಆದರೆ ಇದನ್ನು ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಅದರಿಂದ ಇದನ್ನು ಚಳಿಗಾಲದಲ್ಲಿ ಸೇವಿಸಬೇಕು. ಅಸ್ತಮಾ ಇರೋರಿಗೂ ಕೂಡ ಇದು ತುಂಬಾ ಪ್ರಯೋಜನಕಾರಿ. ಯಾಕೆ ಅಂದರೆ ಇದನ್ನು ಸೇವಿಸೋದ್ರಿಂದ ದೇಹದ ಉಷ್ಣಾಂಶ ಜಾಸ್ತಿ ಆಗೋದ್ರಿಂದ ನಮ್ಮ ದೇಹದಲ್ಲಿ ಇರುವಂತಹ ಒಂದು ಶೀತದ ಅಂಶವನ್ನೆಲ್ಲ ಇದು ತೆಗೆದಾಕತ್ತೆ. ಯಾವಾಗಲೂ ಪದೇ ಪದೇ ನೆಗಡಿ, ಕೆಮ್ಮು, ಶೀತ ಆಗ್ತಿರುವಂಥವ್ರು ಇದನ್ನು ಸೇವಿಸ್ಬೋದು. ಚಳಿಗಾಲದಲ್ಲಿ ಸೇವಿಸಿದ್ರೆ ತುಂಬಾ ಒಳ್ಳೆಯದು. ಚಳಿಗಾಲದಲ್ಲಿ ತುಂಬ ಜನಕ್ಕೆ ಕೀಲುಗಳ ನೋವು ಬರ್ತಿರುತ್ತೆ, ಅದೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಜೊತೆಗೆ ಸೌಂದರ್ಯ ಮತ್ತು ಆರೋಗ್ಯ ಎರಡನ್ನೂ ಕಾಪಾಡುತ್ತೆ ಈ ಗೋಂದು. ಅಂಟಿನ ಉಂಡೆ ಮಾಡೋದಕ್ಕೆಲ್ಲ ನೀವು ಈ ಗೋಂದನ್ನು ಬಳಸಿದ್ರೆ ಹೆಚ್ಚು ಪ್ರಯೋಜನವನ್ನು ಪಡ್ಕೊಬಹುದು. ಡೆಲಿವರಿ ಆದಮೇಲೆ ಇದನ್ನು ಸೇವಿಸೋದಕ್ಕೆ ಅಂಟಿನ ಉಂಡೆ ಮಾಡಿ ಅಥವಾ ಹಾಗೆ ಹಾಲಲ್ಲಿ ಹಾಕಿ ಇದನ್ನು ಸೇವಿಸೋದಕ್ಕೆ ಕೊಡೋದ್ರಿಂದ ಹಾಲು ಉತ್ಪತ್ತಿ ಕೂಡ ಚೆನ್ನಾಗಾಗತ್ತೆ. ಜೊತೆಗೆ ಮಹಿಳೆಯರಿಗೆ ಶಕ್ತಿ ಕೂಡ ಸಿಗತ್ತೆ. ಸ್ನೇಹಿತರೆ, ವಿಡಿಯೋದಲ್ಲಿ ತಿಳಿಸಿರುವಂತಹ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಪೌಡರ್ ಮಾಡಿ ಇದನ್ನು ಒಂದು 4ರಿಂದ 5 ದಿನ ನೀವು ಸ್ಟೋರ್ ಮಾಡಿ ಇಟ್ಕೋಬಹುದು. ತುಪ್ಪ ಹಾಕಿರ್ತೀವಲ್ವ, ಅದಕ್ಕೆ ತುಂಬ ದಿನ ಸ್ಟೋರ್ ಮಾಡೋದು ಬೇಡ. ನೀವು ಅವಾಗವಾಗ ಇದನ್ನು ಈ ರೀತಿ ಮಾಡಿಕೊಂಡು ಬಳಸಬಹುದು. ವಿಡಿಯೋ ಇಷ್ಟ ಆಯಿತು ಅಲ್ವಾ ಸ್ನೇಹಿತರೆ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.